ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ ಸ್ಯಾಂಡಲ್ವುಡ್ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ 12ರಲ್ಲಿ ಈ ವಾರ ಕಿಚ್ಚನ ಚಪ್ಪಾಳೆಗೆ ನಮ್ಮ ಪ್ರಕಾರ 3 ಜನ ಅರ್ಹರು. ಮೊದಲನೇದಾಗಿ ಧನುಷ್ ಅವರು. ಈ 5 ವಾರಗಳಲ್ಲಿ ಟಾಸ್ಕ್ಗಳಲ್ಲಿ ಅವರ ಪರ್ಫಾರ್ಮೆನ್ಸ್ ಎಷ್ಟು ಅದ್ಭುತವಾಗಿತ್ತು ಅಂತಂದ್ರೆ, ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಸೂರಜ್ ಹಾಗೂ ರಘು ಬಂದ ಮೇಲೂ ಕೂಡ ಧನುಷ್ ಅವರಿಗೆ ಟಾಸ್ಕ್ಗಳಲ್ಲಿ ಸವಾಲು ಕೊಡೋರು ಈ ಮನೆಯಲ್ಲಿ ಯಾರೂ ಇಲ್ಲ ಅಂತಾನೆ ಅನ್ಬಹುದು. ಈ ವಾರ ಕೂಡ 2 ಭುಜಬಲದ ಪರಾಕ್ರಮ ಮೀರುವ ಟಾಸ್ಕ್ಗಳಲ್ಲಿ ಅವರ ಆಟ ಅತಿ ಅದ್ಭುತವಾಗಿತ್ತು. ಜೊತೆಗೆ 4 ವಾರದಿಂದ ಅವರಿಗೆ ಕಷ್ಟ ಕೊಟ್ಟಿದ್ದ ಅದೃಷ್ಟ ಅವರ ಕೈ ಹಿಡಿದ ಕಾರಣ ಮನೆಯ ಕ್ಯಾಪ್ಟನ್ ಆದರು. ಜೊತೆಗೆ ಈ ವಾರದ ಉತ್ತಮ ಕೂಡ ಅವರಿಗೆ ಸಿಗೋ ಸಾಧ್ಯತೆ ಇದೆ. ಇನ್ನುಳಿದಂತೆ ನಾಮಿನೇಷನ್ ಚರ್ಚೆನಲ್ಲಿ ಸೂರಜ್ ವಿರುದ್ಧ ಒಳ್ಳೆ ವಾದ ಮಾಡಿದ್ರು. ಪ್ರಿನ್ಸಿಪಾಲ್ ರಘು ಅವರು ಸೂರಜ್ ಕಡೆ ವಾಲಿದ ಕಾರಣ ಅವರು ಈ ವಾರ ನಾಮಿನೇಟ್ ಆದ್ರು. ಇನ್ನು ಬಿಬಿ ಫೆಸ್ಟ್ ನಲ್ಲಿ ಅಪ್ಪು ಡಾನ್ಸ್ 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 ಹಾಡ್ಗೆ ಇವರ ಡ್ಯಾನ್ಸ್ ಸೂಪರ್ ಆಗಿತ್ತು. ಇನ್ನು ಇವರ ತಂಡ ಟಾಸ್ಕ್ ಗೆದ್ದು ಸ್ಟೂಡೆಂಟ್ ಆಫ್ the ವೀಕ್ಗೆ ಒಬ್ಬ ಸ್ಪರ್ಧಿ ಆಯ್ಕೆ ಮಾಡಬೇಕಾದ್ರೆ ಗಿಲ್ಲಿ ಹಾಗೂ ಇತರರ ಮಧ್ಯ ನಡೆದ ಚಕಮಕಿಯಿಂದ ಬಿಗ್ ಬಾಸ್ ಆ ಪವರ್ನ ಹಿಂಪಡೆದ್ರು. ಆಗ ರಕ್ಷಿತಾ ಶೆಟ್ಟಿ ಅವರು thank you big boss ಅಂತ ಹೇಳಿದ್ರು. ಅದಕ್ಕೆ ಧನುಷ್ ಅವ್ರ ಬಳಿ ಮಾತಾಡ್ತಾ ಈ ರೀತಿ ಹೇಳೋದು ಪರ್ಸನಲ್ ಆಗುತ್ತೆ, ತಪ್ಪು ಅಂತ ಹೇಳಿದ್ರು. ಇದು ನಮ್ಮ ಪ್ರಕಾರ ಸರಿ ಇತ್ತು. ಹಾಗಾಗಿ ಇವರ ಈ ಆಲ್ರೌಂಡ್ ಆಟಕ್ಕೆ ಕಿಚ್ಚನ ಚಪ್ಪಾಳೆ ಸಿಗೋ ಸಾಧ್ಯತೆ ಇದೆ. ಇನ್ನು ಈ ವಾರದ ಕಿಚ್ಚನ ಚಪ್ಪಾಳೆಗೆ ನಮ್ಮ ಎರಡನೇ ಆಯ್ಕೆ ಅಂತಂದ್ರೆ ಟಗರು ಪುಟ್ಟಿ ರಕ್ಷಿತಾ ಶೆಟ್ಟಿ ಅವರು. ಕಳೆದ ವಾರನೇ ಇವರಿಗೆ ಕಿಚ್ಚನ ಚಪ್ಪಾಳೆ ಸಿಗಬೇಕಿತ್ತು ಅಂತ ನಮ್ಮ ಅಭಿಮತ ಆಗಿತ್ತು ಹಾಗೂ ತುಂಬಾ ವೀಕ್ಷಕರ ಅಭಿಪ್ರಾಯ ಕೂಡ ಆಗಿತ್ತು. ಈ ವಾರ ಕೂಡ ಅವರ ಪರ್ಫಾರ್ಮೆನ್ಸ್ ಕಿಚ್ಚನ ಚಪ್ಪಾಳೆ ಪಡೆಯೋಕೆ ಅರ್ಹವಾಗಿದೆ ಅಂದರೆ ತಪ್ಪಾಗೋದಿಲ್ಲ. ನಾಮಿನೇಷನ್ ಚರ್ಚೆನಲ್ಲಿ ಅವರು ರಿಷಾ ಗೌಡ ಅವ್ರನ್ನ ಹೊಡೆದು ಉರುಳಿಸಿದ್ದಾಗಿರ್ಬೋದು, ಅಡುಗೆ ವಿಚಾರದಲ್ಲಿ ಕಾಲ್ ಕೆರ್ಕೊಂಡು ಬಂದು ಜಗಳ ಆಡಿದ ರಾಶಿಕಾ ಶೆಟ್ಟಿ ಹಾಗೂ ಅಶ್ವಿನಿ ಗೌಡ ಅವರಿಗೆ ಚಳಿ ಬಿಡಿಸಿದ್ದಿರಬಹುದು. ಕಾವ್ಯ ಹಾಗೂ ಅಶ್ವಿನಿ ಗೌಡ ಅವರ ಮಾತಿನ ಸಮರದ ಮಧ್ಯ ಒಳ್ಳೆ ಬೆಂಕಿ ಬೆರುಗಾಳಿ ಹಾಗೆ ಎಂಟ್ರಿ ಕೊಟ್ಟು ನೀವು ಹಾಗೆ ಹೀಗೆ ನೋಡ್ಬಿಟ್ರೆ ಇಲ್ಲಿ ಯಾರು ಹೆದರೋದಿಲ್ಲ, ಅಶ್ವಿನಿ ಗೌಡಗೆ ರಕ್ಷಿತಾ ಶೆಟ್ಟಿ ಬೇಕು ಅಂತ ಅವರು ಅಶ್ವಿನಿ ಗೌಡ ಅವ್ರನ್ನ ಡೆಸ್ಟ್ರಾಯ್ ಮಾಡಿದ ರೀತಿ ಇರಬಹುದು. ಬಿಬಿ ಕಾಲೇಜ್ನಲ್ಲಿ ಲವಲವಿಕೆಯಿಂದ ಇದ್ದು ಎಲ್ಲ ಚರ್ಚೆಯ ಟಾಪಿಕ್ನಲ್ಲೂ ಕೂಡ ತಮ್ಮ ಅಭಿಪ್ರಾಯ ಹೇಳಿದ್ದಿರಬಹುದು. ಬಿಬಿ ಫೆಸ್ಟ್ನಲ್ಲಿ ಮಲ್ಲಮ್ಮ ಜೊತೆ ಮಾಡಿದ ಡ್ಯಾನ್ಸ್ ಇರಬಹುದು, ಕಬಡ್ಡಿ ಟಾಸ್ಕ್ನಲ್ಲಿ ಅವರು ರಾಶಿಕಾ ಹಾಗೂ ಸ್ಪಂದನ ವಿರುದ್ಧ ಕೊಟ್ಟ ಅದ್ಭುತ ಹೋರಾಟ ಇರಬಹುದು, ಮನೆಯಲ್ಲಿ ಅಡುಗೆ ಕೆಲಸ ಈ ರೀತಿ ಅವರು ಕೂಡ ಆಲ್ರೌಂಡ್ ಪ್ರದರ್ಶನ ಕೊಟ್ಟಿದ್ದು ಕಿಚ್ಚನ ಚಪ್ಪಾಳೆ ಸಿಗೋ ಸಾಧ್ಯತೆ ಕಳೆದ ವಾರದ ಹಾಗೆ ದಟ್ಟವಾಗಿದೆ. 3 ವಿಚಾರಗಳು ರಕ್ಷಿತಾ ಶೆಟ್ಟಿ ಅವರಿಗೆ ಕಿಚ್ಚನ ಚಪ್ಪಾಳೆ ಸಿಗದ ಹಾಗೆ ಮಾಡಬಹುದು. ಒಂದು, ಅವರು ಟಾಸ್ಕ್ನ ವೇಳೆ ರಾಶಿಕಾ ಶೆಟ್ಟಿ ಅವರ ಕಣ್ಣಿಗೆ ಮಣ್ಣೆರಚಿದ್ದು. ಎರಡನೇದು, ರೆಡ್ ತಂಡ ಟಾಸ್ ಗೆದ್ದು ತಮ್ಮಲ್ಲಿ ಒಬ್ಬ ಸದಸ್ಯನ ಸ್ಟೂಡೆಂಟ್ ಆಫ್ the week ಅಂತ ಆಯ್ಕೆ ಮಾಡೋಕೆ ವಿಫಲ ಆದಾಗ ಬಿಗ್ ಬಾಸ್ ಆ ಪವರ್ ಹಿಂಪಡೆದಾಗ thank you big boss ಅಂತ ಹೇಳಿದ್ದು. ಮೂರನೇದು, ಅವರು ಇತರೆ ಸ್ಪರ್ಧಿಗಳ ಜೊತೆ ಮಾತಾಡುವಾಗ ಅವರಿಗಿಂತ ವಯಸ್ಸಿನಲ್ಲಿ ಹೆಚ್ಚಿಗೆ ಇದ್ರೂ ಕೂಡ ಅವ್ರನ್ನ ಹೆಸರು ಹೇಳದೆ ಸಂಬೋಧನೆ ಮಾಡೋದು. ಇನ್ನು ಈ ವಾರ ಕಿಚ್ಚನ ಚಪ್ಪಾಳೆಗೆ ಸರ್ಪ್ರೈಸ್ ಅನ್ಸೋ ಚಾಯ್ಸ್ ಆಗಬಹುದು ಅಂತಂದರೆ ಅದು ಸ್ಪಂದನ ಅವರು. ಮೊದಲ 3 ವಾರ ಇವರು ಮನೆಯಲ್ಲಿ ಇದ್ದಾರ ಅನ್ನೋ ಅನುಮಾನ ವೀಕ್ಷಕರಿಗೆ ಬಂದಿತ್ತು. ಜೊತೆಗೆ ಬರೀ ಮುದ್ದುಗೊಂಬೆ ಆಗೇ ಇದ್ದು ಎಲ್ಲರ ಜೊತೆ ಸ್ವೀಟಾಗೇ ಇದ್ದು ಬೇಗ ಸೀಸನ್ನಿಂದ ಆಚೆ ಹೋಗ್ತಾರ ಅಂತ ಅನಿಸಿತ್ತು. ಆದರೆ ಈ ವಾರ ಅವರ ಪ್ರದರ್ಶನ ನೋಡಿದ ಮೇಲೆ ಈ ಸೀಸನ್ನಲ್ಲಿ ಅತ್ಯದ್ಭುತವಾಗಿ ತಮ್ಮ ಆಟ ಇಂಪ್ರೂವ್ ಮಾಡಿಕೊಂಡಿರೋ ಸ್ಪರ್ಧೆ ಅಂದರೆ ಅದು ಸ್ಪಂದನ ಅನಿಸೋ ರೀತಿ ಅವರ ಆಟ ಇತ್ತು. ಫಿಸಿಕಲ್ ಟಾಸ್ಕ್ನಲ್ಲಿ ಇವರು ತುಂಬ ವೀಕ್ ಅನ್ನೋ ಅಭಿಪ್ರಾಯ ಇತ್ತು. ಈ ವಾರದ ಕಬಡ್ಡಿ ಟಾಸ್ಕ್ನಲ್ಲಿ ಅವರ ಆಟ ರಾಶಿಕಾ ಶೆಟ್ಟಿ ಅವ್ರ ಜೊತೆ ಸಖತ್ತಾಗಿತ್ತು. ಬಿಬಿ ಕಾಲೇಜ್ನಲ್ಲಿ ಲವಲವಿಕೆಯಿಂದ ಇದ್ದರು. ಇನ್ನು ರಾಶಿಕಾ ಶೆಟ್ಟಿ ಹಾಗೂ ಅಶ್ವಿನಿ ಗೌಡ ಅವರು ಅಡುಗೆ ವಿಚಾರದಲ್ಲಿ ರಕ್ಷಿತಾ ಮೇಲೆ ಬಿದ್ದಾಗ ಇವರು ಧ್ವನಿ ಎತ್ತಿದ್ರು. ರಿಷಾ ಗೌಡ ಸುಮ್ಮನೆ ಎಲ್ಲ ಜಗಳದಲ್ಲಿ ಮೂಗು ತೋರಿಸೋದ್ರ ಬಗ್ಗೆ ಅವರಿಗೆ ಮನವರಿಕೆ ಮಾಡೋಕೆ ನೋಡಿದ್ರು. ಜಾನ್ವಿ ಟಾಸ್ಕ್ನ ಸಮಯ ಸುಮ್ಮನೆ ಕಾರಣ ಇಲ್ಲದೆ ಇವ್ರ ಮೇಲೆ ಜೋರು ಮಾಡಿದಾಗ ಅವರು ತಮ್ಮ ಧ್ವನಿ ಏರಿಸಿ ಅವ್ರಿಗೆ ವಾಪಸ್ ಕೊಟ್ಟ ರೀತಿ ಇರಬಹುದು. ಇದೇ ಜಾನ್ವಿ ಅಡುಗೆ ವಿಚಾರದಲ್ಲಿ ಅಶ್ವಿನಿ ಗೌಡ ಅವ್ರ ಮೇಲಿನ ಕೋಪ ತೀರಿಸ್ಕೊಳ್ಳೋಕೆ ಬಂದಾಗ ಅದನ್ನೆಲ್ಲ ತಿರಸ್ಕರಿಸಿದ ರೀತಿ ಇರಬಹುದು. ಬಿಬಿ ಫೆಸ್ಟ್ನಲ್ಲಿ ನಾನು ಬಳ್ಳಿಯ ಮಿಂಚು ಹಾಡಿಗೆ ಕೋಲ್ ಮಿಂಚಿನ ಹಾಗೆ ಡ್ಯಾನ್ಸ್ ಮಾಡಿದ್ದು, ನಾಮಿನೇಷನ್ ಚರ್ಚೆನಲ್ಲಿ ಮಲ್ಲಮ್ಮನ ತರದ ವೀಕ್ ಸ್ಪರ್ಧಿ ಸಿಕ್ಕಿದ್ರು ಕೂಡ ಅವ್ರನ್ನ ಕೆಳಗೆ ಹಾಕದೆ ತಮ್ಮ ವಾದನ ಸಮರ್ಥವಾಗಿ ಮಂಡನೆ ಮಾಡಿದ್ದು, ಬ್ಲೂ ತಂಡ ಗೆದ್ದು ತಮ್ಮಲ್ಲೇ ಒಬ್ಬ ಸ್ಪರ್ಧಿನ ಸ್ಟೂಡೆಂಟ್ ಆಫ್ the year ಆಯ್ಕೆ ಮಾಡುವಾಗ ತಮ್ಮ ಪರ ಕೊನೆ ತನಕ ಸ್ಟ್ಯಾಂಡ್ ತಗೊಂಡು ಕೊನೆಗೆ ರಾಶಿಕಾ ಅವರಿಗೆ ಬಿಟ್ಕೊಟ್ಟಿದ್ದು ಎಲ್ಲವೂ ಕೂಡ ಸ್ಪಂದನ ಅವರು ಈ ಸೀಸನ್ನಲ್ಲಿ ತುಂಬ ಮುಂದೆ ಹೋಗೋ ಸೂಚನೆ ಕೊಟ್ಟಿದ್ದು, ಈ ವಾರ ಅವರಿಗೆ ಕಿಚ್ಚನ ಚಪ್ಪಾಳೆ ದೊರಕಿಸಿಕೊಡೋ ಸಾಧ್ಯತೆ ಇದೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.